ನಮಸ್ಕಾರ, ಪಿವಿ news PEOPLE'S VOICE ಚಾನಲ್ಗೆ ಸ್ವಾಗತ. ದೇವಸ್ಥಾನದ ಜಾಗವನ್ನೇ ನುಂಗಲು ಮುಂದಾದ ಅರ್ಚಕ. ಮಂಚೇನಹಳ್ಳಿ ತಾಲೂಕಿನ ಗೌಡಗೆರೆ ಗ್ರಾಮಕ್ಕೆ ಸೇರಿದ ಒಂದು ಎಕರೆ ಸರ್ಕಾರಿ ಜಾಗದಲ್ಲಿ ಬಯಲು ಮಾರಮ್ಮ ದೇವಸ್ಥಾನ ಅನೇಕ ವರ್ಷಗಳಿಂದ ಇದ್ದು, ಅದನ್ನು ನಾಗಪ್ಪ ಕುಟುಂಬದವರು ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುತ್ತಾ ಬರುತ್ತಿದ್ದರು. ಆದರೆ ಅದೇ ಕುಟುಂಬದ ಲಕ್ಷ್ಮಪ್ಪ ಎಂಬವರು ಕಳೆದ ನಾಲ್ಕು ವರ್ಷ ದೇವಸ್ಥಾನದ ಅರ್ಚಕರಾಗಿ ಲಕ್ಷ್ಮಪ್ಪ ಪೂಜೆಯನ್ನು ಮಾಡಿಕೊಂಡು ಬರುತ್ತಿದ್ದರು. ದಿನಗಳು ಕಳೆದಂತೆ ಲಕ್ಷ್ಮಪ್ಪನವರು ಗಂಗಾಧರಪ್ಪ ಮತ್ತು ಲಕ್ಷ್ಮೀನಾರಾಯಣ ಅವರ ಜೊತೆ ಸೇರಿಕೊಂಡು ಈ ಜಮೀನು ನನ್ನದು ಎಂದು ನಕಲಿಯನ್ನು ದಾಖಲೆ ಜೊತೆಗೆ ಸರ್ವೆ ನಂಬರ್ ತೊಂಬತ್ತೇಳು ಎಂದು ಸೃಷ್ಟಿಸಿ ದೇವಸ್ಥಾನವನ್ನು ಕೆಡವಲು ಮುಂದಾಗಿದ್ದಾರೆ. ಇನ್ನು ಈ ವಿಷಯ ತಿಳಿದ ದೇವಸ್ಥಾನದ ಭಕ್ತಾದಿಗಳು ದಿಗ್ಭ್ರಮೆಗೊಂಡಿದ್ದಾರೆ. ನಾಗಪ್ಪ ಕುಟುಂಬದವರಾದ ಜಯಚಂದ್ರ ಮಾತನಾಡಿ, ಈ ಬಯಲು ಮಾರಮ್ಮ ದೇವಸ್ಥಾನ ಮಂಚೇನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ವಂಶಸ್ಥರದ್ದು. ಅನೇಕ ವರ್ಷಗಳಿಂದ ಪೂಜೆ ಪುರಸ್ಕಾರ ದೀಪಗಳನ್ನು ಮಾಡಿಕೊಳ್ಳುತ್ತಾ ಬಂದಿದ್ದೇವೆ. ಆದರೆ ತಮ್ಮದೇ ಕುಟುಂಬದವರು ನಕಲಿ ದಾಖಲೆಯನ್ನು ಸೃಷ್ಟಿಸಿ ದೇವಸ್ಥಾನದ ಜಾಗವನ್ನು ಕಬಳಿಸಲು ಯತ್ನಿಸಿ ಸರ್ವೆ ಮಾಡಿಸಲು ಸಹ ಮುಂದಾಗಿದ್ದಾರೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ನಮಗೆ ನ್ಯಾಯ ಒದಗಿಸಬೇಕೆಂದು ಆರೋಪಿಸಿದ್ದಾರೆ. ದೇವಸ್ಥಾನದ ಭಕ್ತಾದಿ ಸತ್ಯನಾರಾಯಣಪ್ಪ ಮಾತನಾಡಿ, ನಾವು ಹುಟ್ಟಿದ ಹಿಂದಿನಿಂದಲೂ ಈ ದೇವಸ್ಥಾನವಿದ್ದು ನಾಗಪ್ಪ ಕುಟುಂಬದವರೇ ಪೂಜೆಯನ್ನು ಮಾಡಿಕೊಂಡು ಬರುತ್ತಿದ್ದರು. ಕೆಲವರು ಅವರದೇನೂ ಇಲ್ಲ, ನಮ್ಮದೇ ಎಂದು ಗಲಾಟೆ ಮಾಡಿ ಅಳತೆ ಮಾಡಲು ಅವಕಾಶ ತೆಗೆದುಕೊಳ್ಳುತ್ತಿದ್ದಾರೆ. ಇದು ಯಾವ ಕಾರಣಕ್ಕೂ ಆಗಬಾರದು, ದೇವಸ್ಥಾನದ ಸುತ್ತು ದೇವಸ್ಥಾನಕ್ಕೆ ಆಗಬೇಕು ಎಂದು ತಿಳಿಸಿದರು. ದೇವಸ್ಥಾನದ ಪಕ್ಕದ ಜಮೀನ ಮಾಲೀಕರಾದ ಲಕ್ಷ್ಮೀಪತಿ ಮಾತನಾಡಿ, ನಮ್ಮ ತಾತನ ಕಾಲದಿಂದಲೂ ಮಡಿಮಾರಮ್ಮ ಎಂಬ ಗುಡಿ ಇದ್ದು ಅದನ್ನು ದೊಡ್ಡಾವಲಪ್ಪನ ಮಕ್ಕಳು ಖರಾಬಿ ಕಬಳಿಕೆ ಮಾಡಲು ದೌರ್ಜನ್ಯ ಮಾಡುತ್ತಿದ್ದಾರೆ. ನಿನ್ನೆ ಸರ್ವೆ ಸಹ ಮಾಡಿಸಲು ಮುಂದಾಗಿದ್ದು ಅದನ್ನ ನಾವು ಊರಿನ ಗ್ರಾಮಸ್ಥರು ಅಕ್ಕಪಕ್ಕದ ಜಮೀನಿನವರು ತಡೆ ಹಿಡಿದಿದ್ದೇವೆ ಎಂದು ತಿಳಿಸಿದರು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ದೇವಸ್ಥಾನ ಇದೆ ಸರ್ ಇದು.
ಹ್ಞೂ
ನಾವೆಲ್ಲ ಹುಟ್ಟಿದಾಗ್ಲಿಂದ ನೋಡ್ತಾ ಇದ್ದೀವಿ, ಇಲ್ಲಿ ದೇವಸ್ಥಾನ ಇತ್ತು.
ಹ್ಞೂ
ಅವ್ರ ಕುಟುಂಬಸ್ಥರೇ ನಮ್ಮದು ಅಂತ ಮಾಡ್ಕೊಂಡ್ ಬರ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಕೆಲವರು ಅವ್ರದ್ದೇನು ಇಲ್ಲ, ನಮಗೆ ಬರ್ತದೆ ಇದು ಅಂತ ಗಲಾಟೆ ಮಾಡಿ ಗಾಬರಿ ಮಾಡಿ ಅಳತೆ ಮಾಡಿಸೋದಕ್ಕೆ ಅವಕಾಶ ತಗೊಂತಾ ಇದ್ದಾರೆ.
ಹ್ಞೂ ಹ್ಞೂ
ಇದು ಯಾವ ಕಾರಣಕ್ಕೂ ಆಗಬಾರ್ದು.
ಹ್ಞೂ
ದೇವಸ್ಥಾನ ಸೊತ್ತು ದೇವಸ್ಥಾನಕ್ಕೆ ಇರಬೇಕು, ಅವ್ರ ಕುಟುಂಬಸ್ಥರಿಗೆ ಸೆಲ್ಲಬೇಕಿದು.
ಹ್ಞೂ ಎಷ್ಟು ವರ್ಷಗಳಿಂದ ಇದೆ ದೇವಸ್ಥಾನ?
ಇದು ನಾವು ಹುಟ್ಟೇ ಇಲ್ಲ, ಹುಟ್ಟೇ ಇಲ್ಲ ಆವತ್ತಿನಿಂದ ಇದೆ ಮಾರಮ್ಮ ದೇವಸ್ಥಾನ ಅಂತ ಹೆಸರು.
ಹುಟ್ಟೇ ಇಲ್ಲ. ಹಾಂ ಹಾಂ
ಈ ಸುತ್ತಮುತ್ತಲ ಹಳ್ಳಿಗಳಿಗೆಲ್ಲ ಗೊತ್ತು ಇದು ಹೆಸರು ಏನು ಅಂತ.
ಹ್ಞೂ
ಬೈಲ್ ಇದು ಬೈಲ್ ಮಾರಮ್ಮ ಅಂತ ಹೆಸರು.
ಬೈಲು ಮಾರಮ್ಮ.
ಹ್ಞೂ
ಇದು ನಾವು ಆವತ್ತಿನಿಂದ ಇಲ್ಲಿ ಪೂಜೆ ಮಾಡಿಕೊಂಡು ಅವರು ಮಾಡ್ಕೊಡ್ತಾ ಇದ್ರು, ಎಲ್ಲರೂ ಮಾಡ್ಕೊತಾ ಇದ್ರು. ಎಲ್ಲ ನಮಗೆ ಈ ದೇವಸ್ಥಾನ ಇರೋದು ಗೊತ್ತು.
ಹ್ಞೂ
ಅದರಿಂದ ಇದು ಯಾವ ಕುಟುಂಬಸ್ಥರಿಗೆ ಇರಬೇಕು ಯಾವತ್ತಿದ್ರೂ.
ಹ್ಞೂ
ಇವಾಗ ಇವತ್ತು ಪೂಜೆನೇ ಇಲ್ಲ, ಶುಕ್ರವಾರ ತೆಗಿಬೇಕಾಗಿತ್ತು, ತೆಗಿಲೇ ಇಲ್ಲ.
ಹ್ಞೂ ಬೀಗ ಹಾಕಿದಾರಾ?
ಅದು ಬೀಗ ಹಾಕವ್ರೆ ಇವತ್ತು.
ಬೀಗ ಹಾಕಿದವ್ರು ಯಾರು?
ಅವರೇ ಲಕ್ಷ್ಮೀನಾರಾಯಣಪ್ಪ ಲಕ್ಷ್ಮಪ್ಪ ಅಂತ.
ಹ್ಞೂ ನೀವು ಪೊಲೀಸವ್ರಿಗೆ ಏನು ದೂರು ಕೊಡಕ್ಕೆ ಹೋಗ್ಲಿಲ್ಲ?
ಹಿಂಗೆ ಬೀಳ್ತಾ ಇದೆ. ಯಾ- ಏನು ಏನು ಕೊಟ್ಟಿಲ್ಲ ಸರ್.
ಪೊಲೀಸವ್ರಿಗೆ ಏನು ದೂರು ಕೊಡಕ್ಕೆ
ತಹಸೀಲ್ದಾರ್ ಹೇಳಿಲ್ಲ, ತಹಸೀಲ್ದಾರ್ ಹೇಳಿಲ್ಲ.
ಕೊಟ್ಟವ್ರ? ತಹಶೀಲ್ದಾರ್ಗೆ ಏನು ಕೊಟ್ಟಿಲ್ಲ.
ಹ್ಞೂ.
ಅವರು ನಮ್ಗೆ ಬರ್ತದೆ ಅಂತ ಇವಾಗ ಪ್ರೂಫ್ ಮಾಡಿ ಖಾತೆಗೆ ಮಾಡಿಕೊಂಡು ಇದು
ಎಲ್ಲ ತಹಸೀಲ್ದಾರ್ ಕೊಟ್ಟಿದ್ದೀರಿ.
ಸರ್ವೆಗೆ
ಸರ್ವೇಯನ್ನು ಕರೆಸಿ ಮಾಡ್ಕೊತಾ ಇದ್ದಾರೆ. ಅದು ಯಾವ ಕಾರಣಕ್ಕೂ ಆಗದ ನೀವೆಲ್ಲ ನೋಡಿಕೊಂಡು ಅದು ಪರಿಶೀಲನೆ ಮಾಡಿ ದೇವಸ್ಥಾನ ಸುತ್ತು ದೇವಸ್ಥಾನಕ್ಕೆ ಇರಬೇಕು.
ಇದೇ ಮಂಚನಹಳ್ಳಿ ಗ್ರಾಮದಲ್ಲಿ ಇರುವಂತ ಗೌಡಗೆರೆ ಗಡಿಗೆ ಬರುವಂತ ಬಯಲುಮಾರಮ್ಮ ದೇವಸ್ಥಾನ ಏನಿದೆ, ಆ ದೇವಸ್ಥಾನಕ್ಕೆ ವಂಶಸ್ಥರು ನಮ್ಮ ಎಲ್ಲ ಕುಟುಂಬದವರು ನಾವು ಎಲ್ಲರೂ ಇದ್ದೀವಿ. ಇದು ಈ ದೇವಸ್ಥಾನ ಬಂದು ಮಂಚೇನಹಳ್ಳಿ ಗ್ರಾಮಸ್ಥರದು, ಸುತ್ತಮುತ್ತಲ ಗ್ರಾಮಸ್ಥರದು ಮತ್ತೆ ನಮ್ಮ ವಂಶಸ್ಥರು ಸುಮಾರು ನೂರು ವರ್ಷಗಳ ಮೇಲೆಯಿಂದ ಈ ದೇವಸ್ಥಾನ ಪೂಜೆ ಪುನಸ್ಕಾರ ದೀಪಗಳು ಇನ್ನೊಂದು ಮಾಡ್ಕೊಂಡು ಮಾಡ್ಕೊಂಡು ಬಂದಿರ್ತೀವಿ.
ತಾತ ಮುತ್ತಾತನ
ಈ ದೇವಸ್ಥಾನಕ್ಕೆ ಏನು ಸುತ್ತು ಖರಾಬಿ ಇದೆ, ಇದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಮಾತ್ರನೇ. ಇವತ್ತು ಈ ದೇವಸ್ಥಾನದ್ದು ಜಾಗ ಏನು ಖರಾಬಿ ಜಾಗ ಇದೆ, ಅದಕ್ಕೆ ನಮ್ಮದು ಅಂತೇಳಿ ಇಲ್ಲಿ ನಮ್ಮದೇ ಕುಟುಂಬದವರು ಕೆಲವರು ಇದಕ್ಕೆ ಷಡ್ಯಂತ್ರ ರೂಪಿಸಿರ್ತಾರೆ. ದಯಮಾಡಿ ಇದನ್ನ ಮಾನ್ಯ ತಹಸೀಲ್ದಾರ್ ಅವರು
ಅವ್ರ ಹೆಸರುಗಳು ನಿಮ್ಮ ಷಡ್ಯಂತ್ರ ಮಾಡಿರೋ ಅಂತ.
ಇವಾಗ ರಾಜಪ್ಪನವರ ಹೆಸರಿಗೆ ಆಗಿಲ್ಲ.
ಅಲ್ಲ ಅಲ್ಲ, ನಿಮಗೆ ಇದು ಮಾಡ್ತಾ ಇರೋರು, ತೊಂದರೆ ಮಾಡ್ತಾ ಇರೋರು
ರಾಜಪ್ಪ ಅವರ ಅಣ್ಣ ತಮ್ಮ ನಮ್ಮ
ಗಂಗಾಧರ ಗಂಗಾ
ಅವ್ರ ಹೆಸರುಗಳು ಹೇಳ್ಬೇಕು ನೀವು.
ಗಂಗಾ ಗಂಗಾ ಗಂಗಾಧರ
ಗಂಗಾಧರ ಗಂಗಾಧರ
ದೊಡ್ಡವಲಪ್ಪನ ಮಕ್ಕಳು ದೊಡ್ಡವಲಪ್ಪ.
ಗಂಗಾಧರ ಅಶ್ವಥಪ್ಪ, ಲಕ್ಷ್ಮೀನಾರಾಯಣ ಇವರು ಗೌರ್ಮೆಂಟ್ ಕೆಲಸದಲ್ಲಿದ್ರು ಕೂಡ, ತಿಳುವಳಿಕೆ ಇದ್ರೂ ಕೂಡ ಇವರು ಇಲ್ಲಿ ನಮ್ಮ ತಂದೆಯವರು ಎಲ್ಲರೂ ಕೂಡ ವ್ಯವಸಾಯ ಮಾಡ್ಕೊಂಡ್ ಬಂದಿರ್ತಾರೆ. ಇವ್ರು ಯಾರು ವಿದ್ಯಾವಂತರಲ್ಲ. ಆದ್ರೂ ಕೂಡ ಇವ್ರಿಗಿಷ್ಟು ಗೊತ್ತಿದ್ದು ಇಲ್ಲಿ ಬೇರೆ ರೀತಿ ಈ ಕ ಗೋಮಾಳ ಈ ಇದು ಖರಾಬಿ ಜಾಗಕ್ಕೆ ಸರ್ವೆ ನಂಬರ್ ಕುಂಡ್ರಿಸಿ ಇದನ್ನ ಅಳತೆ ಮಾಡಿಸೋದಕ್ಕೆ ಕರ್ಕೊಂಡ್ ಬಂದಿರ್ತಾರೆ. ದಯಮಾಡಿ
ಆಲ್ರೆಡಿ ಸರ್ವೆ ಸ್ಕೆಚನ್ನು ಒತ್ತುವರಿ ಮಾಡಿಕೊಂಡು ಮಾಡಿಕೊಂಡು ಅವ್ರ ತ
ಸರ್ವೆ ಸ್ಕೆಚ್ ಅನ್ನು ಕೂಡ ಇದನ್ನ ಮಾಡ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ದಯಮಾಡಿ ಮಾನ್ಯ ತಹಸೀಲ್ದಾರ್ ಅವರು, ಜಿಲ್ಲಾಧಿಕಾರಿಗಳವರು ಇದು ಮೂಲ ದಾಖಲಾತಿಗಳನ್ನು ನೋಡಿ ದಯವಿಟ್ಟು ತಮಗೆ ನಮ್ಮ ನಮಗೆ ಗ್ರಾಮಸ್ಥರಿಗೆ, ಸುತ್ತಮುತ್ತಲ ಗ್ರಾಮಸ್ಥರಿಗೆ ಎಲ್ಲರೂ ಕೂಡ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಬೇಕಾದ್ರೆ ಇದೇ ಊರಿನ ಕೆಲವರು ಹಿರಿಯರು ಇದ್ದಾರೆ, ಅವ್ರಿಗೆಲ್ಲರೂ ಕೇಳಿ ನೋಡಿ ಬೇಕಾದ್ರೆ.
ಅದು ಡಾಕ್ಯುಮೆಂಟ್ಸ್ ತೋರಿಸಿ.
ನೀವು ಇದು ಸಾವಿರಾರು ನಮ್ಮ ತಾತವ್ರ ಕಾಲದಿಂದ ಪಕ್ಕದ ಜಮೀನು ನಮ್ಮದೇ. ಆ ಪಕ್ಕದಲ್ಲಿ ನಮ್ಮ ಮಾರಮ್ಮ, ಮರಳಿ ಮಾರಮ್ಮ ಅಂತ ಇತ್ತು ಗುಡಿ. ಅದನ್ನೇನು ಮಾಡಿದರೆ ಪಕ್ಕದ ಜಮೀನವರು ಅವಲಪ್ಪನ ನಮ್ಮ ದೊಡ್ಡವಲಪ್ಪನ ಮಕ್ಕಳು ಅದನ್ನು ಅಕ್ವೈರಿ ಮಾಡಿಕೊಂಡು ಅದು ಖರಾಬಿದ ಜಮೀನನ್ನ ಅವರು ಸರ್ವೆ ನಂಬರ್ ಮಾಡಿಸ್ಕೊಂಬಿಟ್ಟು ಈಗ ಒತ್ತುವರಿ ಮಾಡ್ಕೊಂಬಿಟ್ಟು ಅದನ್ನು ಅವರು ನಮ್ಮದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ನಮ್ಮದು ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡ್ತಾಯಿದ್ದಾರೆ.
ದೇವಸ್ಥಾನ ಸಮೇತ
ನಿನ್ನೆ ಅಳತೆ ಮಾಡ್ಸೋಕೆ ಬಂದಿದ್ದರು. ಅದಕ್ಕೆ ನಾವೆಲ್ಲ ಊರಸ್ಥರು ಗ್ರಾಮಸ್ಥರು ಪಕ್ಕದ ಜಮೀನಲ್ಲಿ ಸೇರ್ಕೊಂಡು ಇಲ್ಲಪ್ಪ ಇದಾಗಲ್ಲ, ನ್ಯಾಯವಾಗಿ ಬರಂಗಿದ್ರೆ ತೊಗೊಳ್ಳಿ, ಇಲ್ಲ ಅಂದರೆ ನಮ್ಮ ದೇವ ದೇವಸ್ಥಾನ ಏನಿದೆಯೋ ಪ್ರದೇಶ ಅದು ಬಿಟ್ಕೊಡ್ಬೇಕು ನೀವು ಅಂತ ಹೇಳಿ ನಾವು ಗಲಾಟೆ ಮಾಡಿದ್ದೀವಿ. ಸರ್ವೇನ ನಿಲ್ಲಿಸಿದ್ದೀವಿ. ಇಷ್ಟು ಮಾತ್ರ ನಾನು ಹೇಳ್ತೀನಿ, ಇದು ಮಾತ್ರ ಸತ್ಯ.
ಹ್ಞೂ.
ಪಕ್ಕದ ಜಮೀನು ನಮ್ಮದೇ.
ಹ್ಮ್ ಅಷ್ಟೇ.